ಬಾಬಾ ಅವರ ಹಾಸ್ಯ ಹೇಮಾಂಡ್ ಪಂತರ ಪುಟಾಣಿ ಸುದಾ ಅಣ್ಣಾ ಚಿಂಚಣಿಕರ್ ಮಾವಾಸಿಬಾಯಿ ಇಂಥದ್ದನ್ನು ಮುಂದೆ ಹೇಳುತ್ತೇವೆ ಎಂದು ಹೇಳುವುದು ಒಂದು ತರಹದ ಅಹಂಕಾರವೇ ಸರಿ ಅಹಂಕಾರವನ್ನು ಗುರುವಿನ ಪಾದುಗಳಿಗೆ ಅರ್ಪಿಸಿದ್ದರೆ ನಮ್ಮ ಕಾರ್ಯದಲ್ಲಿ ನಾವು ಜಯಗಳಿಸಲಾಗುವುದಿಲ್ಲ ಅಹಂಕಾರ ರಹಿತರಾದರೆ ಮಾತ್ರ ನಮಗೆ ಜಯ ಖಂಡಿತ ಸಾಯಿಬಾಬಾ ಅವರ ಆರಾಧನೆಯಿಂದ ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ಸುಖಗಳನ್ನು ಹೊಂದಬಹುದು ಮತ್ತು ಶಾಂತಿ ಪಡೆಯಬಹುದು ಯಾರಿಗೆ ಇವುಗಳನ್ನು ಸಾಧಿಸಬೇಕೆಂಬ ಆಸೆ ಇರುವುದೋ ಅಂತವರು ಸಾಯಿಬಾಬಾ ಅವರ ಲೀಲೆಗಳನ್ನು ಶ್ರವಣ ಮಾಡಿ ಧ್ಯಾನಿಸಬೇಕು ಇದನ್ನು ಅಭ್ಯಾಸ ಮಾಡಿದರೆ ಗುರಿ ಸಾಧಿಸಿದಂತೆ ಸಾಮಾನ್ಯವಾಗಿ ಹಾಸ್ಯ ಮತ್ತು ವಿನೋದವೆಂದರೆ ಎಲ್ಲರಿಗೂ ಪ್ರಿಯವಾದದ್ದು ಆದರೆ ತಾವೇ ಹಾಸ್ಯಕ್ಕೆ ಗುರಿಯಾಗಲು ಯಾರೂ ಇಷ್ಟಪಡುತ್ತಿಲ್ಲ ಬಾಬಾ ಅವರ ರೀತಿ ವಿಚಿತ್ರವಾಗಿತ್ತು ಅವರ ವಿನೋದಗಳು ಬೋಧವಾಗಿಯೂ ಮನರಂಜಕವಾಗಿಯೂ ಇದ್ದವು ಆದ್ದರಿಂದ ಭಕ್ತರು ಅನ್ಯಥ ಭಾವಿಸುತ್ತಿರಲಿಲ್ಲ ತಮಗೆ ಸಂಬಂಧಿಸಿದ ಇಂಥ ಒಂದು ಕಥೆಯನ್ನು ಈ ರೀತಿ ಹೇಮಾಂಡ ಪಂಥರು ವಿವರಿಸಿದ್ದಾರೆ ಪುಠಾಣಿ ಲೀಲೆ ಪ್ರತಿ ಭಾನುವಾರ ಶಿರಡಿಯಲ್ಲಿ ಸಂತೆ ನಡೆಯುತ್ತಿತ್ತು ಆ ದಿನ ಮಸೀದಿಯಲ್ಲಿ ಸಹ ಜನಜಂಗುಳಿ ನೆರೆದಿತ್ತು ಒಂದು ಭಾನುವಾರ ಹೇಮಾಂಡ ಪಂತರು ಬಾಬಾ ಅವರ ಮುಂದೆ ಕುಳಿತು ಅವರ ಕಾಲುಗಳನ್ನು ಒತ್ತುತ್ತಿದ್ದರು ಶ್ಯಾಮ್ ಅವರು ಬಾಬಾ ಅವರ ಎಡಗಡೆಗೂ ವಾಮನ್ ರಾವ್ ಬಾಬಾ ಅವರ ಬಲೆಗಡಿಗೂ ಕುಳಿತಿದ್ದರು ಬಾಪು ಸಾಹೇಬ್ ಭೂಟಿ ಮತ್ತು ಕಾಕಾ ಸಾಹೇಬ್ ದೀಕ್ಷಿತ್ ಅವರು ಸಹ ಹಾಜರಿದ್ದರು ಆಗ ಶಾಮ್ ಹೇಮಾಂಡ ಪಂಥರನ್ನು ನೋಡಿ ನಗುತ್ತಾ ಇದ್ದೇನು ನಿನ್ನ ಕೋಟಿನ ತೋಳುಗಳಿಗೆ ಕಾಲುಗಳು ಹತ್ತಿವೆ ಎಂದು ಹೇಳುತ್ತಿದ್ದರು ಆಗ ಹೇಮಾಂಡ ಪಂಥರು ತಮ್ಮ ತೋಳನ್ನು ಅಲ್ಲಾಡಿಸಿದ್ದರು ಆಗ ಕೆಲವು ಪುಟಾಣಿ ಕಾಳುಗಳು ಉರುಳಿ ಕೆಳಗೆ ಬಿದ್ದವು ಎಲ್ಲರೂ ಅವುಗಳನ್ನು ಆರಿಸಲು ಆರಂಭ ಮಾಡಿದರು ಪುಟಾಣಿ ಕಾಳುಗಳು ತೋಳುಗಳಲ್ಲಿ ಹೇಗೆ ಸೇರಿಕೊಂಡವು ಎಂದು ಎಲ್ಲರಿಗೂ ಅಚ್ಚರಿವಾಯಿತು ಹೇಮಾಂಡ ಸಹ ಆಲೋಚಿಸಿ ವಿಫಲರಾದರು ನಂತರ ಈ ರೀತಿ ಸಂಭಾಷಣೆ ನಡೆಯಿತು ಬಾಬಾ ಯಾರಿಗೂ ಕೊಡದೆ ತಾನು ಒಬ್ಬನೇ ತಿನ್ನುವ ಅಭ್ಯಾಸವಿಟ್ಟುಕೊಂಡಿದ್ದಾನೆ ಈ ಹೇಮಾಂಡ ಪಂಥ ಈ ದಿವಸ ಸಂತೆ ಆದ್ದರಿಂದ ಕಾಳು ಕೊಂಡು ತಿನ್ನುತ್ತ ಬಂದಿದ್ದಾನೆ ಅದು ನನಗೆ ಗೊತ್ತು ಈ ಕಾಳುಗಳೇ ಸಾಕ್ಷಿ ಇದರಲ್ಲಿ ಆಶ್ಚರ್ಯವೇನು ಹೇಮಾಂಡಪಂತ ಬಾಬಾ ನಾನು ಒಬ್ಬಂಟಿಗನಾಗಿ ತಿನ್ನುವುದನ್ನೇ ಅರಿಯೇನು ನನ್ನ ಮೇಲೆ ಅಪವಾದ ವೇಕೆ ನಾನು ಇದುವರೆಗೂ ಸಂತೆಯನ್ನೇ ನೋಡಿಲ್ಲ ಸಂತೆಗೇ ಹೋಗಿಯೂ ಇಲ್ಲ ಆದ್ದರಿಂದ ನಾನು ಪುಟಾಣಿ ಕೊಳ್ಳಲು ಹೇಗೆ ಸಾಧ್ಯ ಪುಟಾಣಿಯನ್ನು ನಾನು ತರದೆ ಇದ್ದಾಗ ನಾನೊಬ್ಬನೇ ತಿನ್ನುವ ಪ್ರಶ್ನೆ ಹೇಗೆ ಬರುತ್ತದೆ ನನ್ನೊಡನೆ ಇರುವವರಿಗೆ ಹಂಚದೆ ನಾನು ಏನನ್ನೂ ತಿನ್ನುವುದಿಲ್ಲ ಬಾಬಾ ಹೌದು ನೀನು ನಿನ್ನೊಡನೆ ಇರುವವರೆಗೆಲ್ಲ ಹಂಚಿ ತಿನ್ನುವೆ ಎಂಬುದು ನಿಜ ಯಾರು ನಿನ್ನ ಸಮೀಪದಲ್ಲಿ ಇಲ್ಲದಿದ್ದರೆ ಏನು ಮಾಡುವೆ ತಿನ್ನುವ ಮೊದಲು ನನ್ನನ್ನು ಜ್ಞಾಪಿಸಿಕೊಳ್ಳುವೆಯೋ ನನಗೇನಾದರೂ ಕೊಡುವೆಯೋ ನೀತಿ ಇದರಿಂದ ಬಾಬಾ ಯಾವ ರೀತಿಯನ್ನು ಹೇಳಿದ್ದಾರೆಂಬುದನ್ನು ಗಮನಿಸೋಣ ನಮ್ಮ ಇಂದ್ರಿಯಗಳು ವಿಷಯಗಳಿಂದ ಸಂತೋಷ ಪಡುವ ಮುನ್ನ ನಾವು ಪರಮಾತ್ಮನನ್ನು ಸ್ಮರಿಸಬೇಕು ಇಂದ್ರಿಯಗಳು ಅಭಿಲಾಷೆ ಇರದೇ ಇರಲಾರವು ಆದರೆ ವಿಷಯಗಳನ್ನು ಮೊದಲು ಗುರುವಿಗೆ ಅರ್ಪಣೆ ಮಾಡಿದರೆ ಅವುಗಳಲ್ಲಿ ನಮಗೆ ಮೋಹ ಉಂಟಾಗುವುದಿಲ್ಲ ಈ ರೀತಿ ಆಸೆ ಕೃಪಣತೆ ಕೋಪ ಎಂಬ ವೃತ್ತಿಗಳನ್ನು ಮೊದಲು ಗುರುವಿಗೆ ಅರ್ಪಿಸಿದರೆ ದೇವರು ನಮಗೆ ಸಹಾಯವೆನಗಿಸುತ್ತಾನೆ ವಿಷಯವನ್ನು ಭೋಗಿಸುವ ಮೊದಲೇ ನಮ್ಮ ಹತ್ತಿರವೇ ಇರುವ ಬಾಬಾ ಅವರನ್ನು ಸ್ಮರಿಸಿದರೆ ವಿಷಯವು ಅರ್ಹವೇ ಎಂಬ ಪ್ರಶ್ನೆ ಉದ್ಭವಿಸುವುದು ವಿಷಯವು ಅರ್ಹ ಇಲ್ಲದಿದ್ದರೆ ಅದನ್ನು ತಿರಸ್ಕರಿಸುವ ಪರಿಜ್ಞಾನ ಉಂಟಾಗುವುದು ಆಗ ನಮ್ಮ ಕೆಟ್ಟ ಭಾವನೆಗಳು ದೂರವಾಗಿ ಶಾಂತಿ ದೊರೆಯುತ್ತದೆ ಆಗ ಗುರುವಿನಲ್ಲಿ ಪ್ರೀತಿ ಜನಿಸಿ ಜ್ಞಾನವು ತಾನಾಗಿಯೇ ಉಕ್ಕುತ್ತದೆ ಜ್ಞಾನ ಉದಯವಾದರೆ ಈ ದೇಹ ಸ್ಮೃತಿ ಎಂಬ ಬಂಧನದಿಂದ ಮುಕ್ತವಾಗಿ ನಮ್ಮ ಬುದ್ಧಿಯು ಚೈತನ್ಯ ಸ್ಮೃತಿಯಲ್ಲಿ ಲೀನವಾಗುತ್ತದೆ ಆಗ ನಾವು ಹರ್ಷ ಮತ್ತು ತೃಪ್ತಿಯನ್ನು ಪಡೆಯುತ್ತೇವೆ ಆಗ ಗುರುವಿಗೂ ಪರಮಾತ್ಮನಿಗೂ ವ್ಯತ್ಯಾಸ ಕಂಡುಬರುವುದಿಲ್ಲ ಆದ್ದರಿಂದ ಈ ಭೇದ ಭಾವ ಬದಿಗಿಟ್ಟು ದೇವರು ತಮ್ಮ ಮತ್ತು ಗುರು ಇವರು ಒಂದೇ ಎಂಬ ಭಾವನೆಯಿಂದ ಮೇಲೆ ಹೇಳಿದ ರೀತಿಯಲ್ಲಿ ಗುರುವಿನ ಸೇವೆ ಮಾಡಿದರೆ ಪರಮಾತ್ಮನನ್ನು ಮೆಚ್ಚಿ ನಮಗೆ ಆತ್ಮಜ್ಞಾನವನ್ನು ದಯಪಾಲಿಸುತ್ತಾನೆ ಸಂಕ್ಷಿಪ್ತವಾಗಿ ಹೇಳುವುದಾದರೆ ಯಾವ ವಸ್ತುವನ್ನು ಗುರುವಿನ ಸ್ಮರಣೆಯಿಲ್ಲದೆ ಇಂದ್ರಿಯಗಳಿಗೆ ಅರ್ಪಿಸಬಾರದು ನಮ್ಮ ಮನಸ್ಸು ಈ ರೀತಿ ತಯಾರಾದರೆ ನಮಗೆ ಯಾವಾಗಲೂ ಬಾಬಾ ಅವರ ನೆನಪು ಬಂದು ನಮ್ಮ ಧ್ಯಾನವು ಶೀಘ್ರವಾಗಿ ಬೆಳೆಯುವುದು ಬಾಬಾ ಅವರ ಸಗುಣ ರೂಪವು ನಮ್ಮದೇ ಆಗೋ ಆಗುವು ಈ ರೀತಿ ಬಾಬಾ ಅವರ ರೂಪವನ್ನು ನಮ್ಮ ಮಾನಸಿಕ ದೃಷ್ಟಿಯಲ್ಲಿ ನೆಲೆಗೊಳಿಸಿದಾಗ ಹಸಿಯು ತೃಷೆ ಮತ್ತು ಸಂಸಾರದ ಸುಖ ಎಲ್ಲವೂ ಮಾಯವಾಗಿ ನಮಗೆ ಶಾಂತಿ ದೊರೆಯುತ್ತದೆ ಸುಧಾಮ ಈ ಮೇಲಿನ ಕಥೆಯನ್ನು ಹೇಳುತ್ತಿರುವಾಗ ಹೇಮಾಂಡ ಪಂತರಿಗೆ ಇದೇ ನೀತಿಯನ್ನು ನಿರೂಪಿಸಿದ ಸುಧಾಮನ ಕತೆ ನೆನಪಿಗೆ ಬಂದು ಅದನ್ನು ಈ ರೀತಿ ವಿವರಿಸುತ್ತಾರೆ ಶ್ರೀಕೃಷ್ಣ ಮತ್ತು ಅವನ ಅಗ್ರಜ ಬಲರಾಮ ಮತ್ತು ತಮ್ಮ ಸಹ ವಿದ್ಯಾರ್ಥಿಯಾದ ಸುಧಾಮನೊಡನೆ ಸಂದೀಪನಿ ಎಂಬ ಗುರುವಿನ ಆಶ್ರಮದಲ್ಲಿ ವಾಸಿಸುತ್ತಿದ್ದರು ಕೃಷ್ಣ ಮತ್ತು ಬಲರಾಮರು ಒಂದು ದಿನ ಸೌದೆ ತರಲು ಕಾಡಿಗೆ ಹೋದರು ಆಗ ಋಷಿ ನಂತರ ಕಳುಹಿಸಿದಳು ಕೃಷ್ಣನು ಸುಧಾಮನನ್ನು ಕಾಡಿನಲ್ಲಿ ಸಂಧಿಸಿ ದಾದಾ ಬಹಳ ಬಾಯರ್ಕೆಯಾಗಿದೆ ನನಗೆ ನೀರು ಬೇಕು ಎಂದನು ಅದಕ್ಕೆ ಸುಧಾಮನು ಹೊಟ್ಟೆ ಬರಿದಾಗಿರುವಾಗ ನೀರು ಕುಡಿಯಬಾರದು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊ ಎಂದು ಹೇಳಿದನು ನಾನು ಕಡಲೆ ತಂದಿದ್ದೇನೆ ತೆಗೆದುಕೋ ಎಂದು ಆತ ಹೇಳಲೇ ಇಲ್ಲ ಕೃಷ್ಣನು ಆಯಾಸವಾಗಿದ್ದರಿಂದ ಸುಧಾಮನ ತೊಡೆಯ ಮೇಲೆ ಮಲಗಿದನು ಇದನ್ನು ನೋಡಿದ ಸುಧಾಮನು ಕಡಲೆಯನ್ನು ತಿನ್ನಲು ಪ್ರಾರಂಭಿಸಿದನು ಆಗ ಕೃಷ್ಣನು ಎಚ್ಚರಾಗಿ ದಾದಾ ಏನು ತಿನ್ನುತ್ತಿರುವೆ ಸಪ್ಪಳಬೇಕೆ ಎಂದು ಕೇಳಿದನು ಅದಕ್ಕೆ ಸುಧಾಮನು ತಿನ್ನುವುದಕ್ಕೇನಿದೆ ಚಳಿಯಿಂದ ನಡುಗುತ್ತಿದ್ದೇನೆ ವಿಷ್ಣು ಸಹಸ್ರನಾಮವನ್ನು ಉಚ್ಚರಿಸಲು ಸಹ ಆಗುವುದಿಲ್ಲ ಎಂದನು ಇದನ್ನು ಕೇಳಿ ಸರ್ವಜ್ಞನಾದ ಕೃಷ್ಣನು ನಾನೊಂದು ಕನಸನ್ನು ಕಂಡೆ ಅದರಲ್ಲಿ ಒಬ್ಬನು ಬೇರೆಯವರಿಗಾಗಿ ಕೊಟ್ಟ ಪದಾರ್ಥವನ್ನು ಅವರಿಗೆ ತಿಳಿಯದಂತೆ ತಿನ್ನುತ್ತಿದ್ದನು ಅವನನ್ನು ವಿಚಾರಿಸಿದಾಗ ಏನು ಮಣ್ಣು ತಿನ್ನಲಿ ಅಂದನು ಅದಕ್ಕೆ ಇನ್ನೊಬ್ಬನು ಅದು ಹಾಗೇ ಆಗಲಿ ಅಂದನು ಇದು ಕನಸು ಮಾತ್ರ ನನ್ನನ್ನು ಬಿಟ್ಟು ನೀನೇನು ತಿನ್ನುವುದಿಲ್ಲವೆಂಬುದು ನನಗೆ ಗೊತ್ತಿದೆ ಕನಸಿನ ಪ್ರೇರಣೆಯಿಂದ ಕೆಳದಿನಷ್ಟೇ ಎಂದನು ಸುಧಾಮನಿಗೆ ಕೃಷ್ಣನ ಸರ್ವಜ್ಞತೆ ಲೀಲೆಗಳು ಸ್ವಲ್ಪ ಮಟ್ಟಿಗಾದರೂ ತಿಳಿದಿದ್ದರೆ ಹಾಗೆ ವರ್ತಿಸುತ್ತಿರಲಿಲ್ಲ ಆದ್ದರಿಂದ ಅವನು ಮಾಡಿದ್ದುದನ್ನು ಅನುಭವಿಸಲೇಬೇಕಾಯಿತು ಆದ್ದರಿಂದಲೇ ಸುಧಾಮನು ಶ್ರೀಕೃಷ್ಣನ ಸ್ನೇಹಿತನಾಗಿದ್ದರೂ ಸಹ ತನ್ನ ಜೀವಮಾನದಲ್ಲಿ ಅವನು ಕಡುಬಡತನವನ್ನು ಅನುಭವಿಸಬೇಕಾಯಿತು ನಂತರ ಕೊನೆಯಲ್ಲಿ ತಾನೇ ಸ್ವತಃ ಮಾಡಿದ ಒಂದು ಹಿಡಿ ಅವಲಕ್ಕಿಯನ್ನು ಶ್ರೀಕೃಷ್ಣನಿಗೆ ಮನಃಪೂರ್ವಕವಾಗಿ ಅರ್ಪಿಸಿದಾಗ ಶ್ರೀಕೃಷ್ಣನು ಮೆಚ್ಚಿ ಒಂದು ಸುವರ್ಣ ನಗರವನ್ನೇ ಸುಧಾಮನಿಗೆ ಕೊಟ್ಟನು ಅಣ್ಣ ಚಿಂಚಣಿಕರ್ ಮತ್ತು ಮಾವಾಸಿ ಬಾಯಿ ಬಾಬಾ ಅವರು ಶಾಂತಿದೂತರು ಪಾತ್ರವನ್ನು ವಹಿಸಿದ ಸರಸ ಘಟನೆಯನ್ನು ಈಗ ಶ್ರೀ ಹೇಮಾನ್ ಪಂತ್ ವಿವರಿಸುತ್ತಾರೆ ಅಣ್ಣಾ ಚಿಂಚಣಿಕರ್ ದಾಮರ್ ಬಾಬಾರೇ ಎಂಬ ಭಕ್ತನಿದ್ದನು ಆತ ಬಹಳ ನಿಷ್ಠುರವಾದಿಯಾಗಿದ್ದನು ಯಾರಿಗೂ ಹೆದರುತ್ತಿರಲಿಲ್ಲ ಎಲ್ಲ ವ್ಯವಹಾರಗಳನ್ನು ಚೊಕ್ಕಟ್ಟವಾಗಿ ಇಟ್ಟಿದ್ದನು ಬಾಹ್ಯದಲ್ಲಿ ನಿರ್ಧಯನಾಗಿ ಕಂಡರೂ ಅವನು ಒಳ್ಳೆಯ ಮನಸ್ಸಿನವನಾಗಿದ್ದನು ಆದುದರಿಂದ ಬಾಬಾ ಅವರು ಅವನನ್ನು ಪ್ರೀತಿಸುತ್ತಿದ್ದರು ಒಂದು ದಿನ ಎಲ್ಲರೂ ತಮ್ಮದೇ ಆದ ರೀತಿಯಲ್ಲಿ ಬಾಬಾ ಅವರ ಸೇವೆ ಮಾಡುತ್ತಿದ್ದರು ಅಂತೆಯೇ ಚಿಂಚಣಿಕರ್ ಸಹ ಬಾಬಾ ಅವರ ಎಡೆಗೈಯನ್ನು ತಿಕ್ಕುತ್ತಿದ್ದರು ಬಲೆಗೆಯನ್ನು ವೇಣುಬಾಯಿ ಕೌಜಲಗಿ ಎಂಬ ಮುದುಕಿಯು ಅವರನ್ನು ಕೆಲವರು ಬಾಬಾ ತಾಯಿ ಎಂದು ಕೆಲವರು ಮಾವಾಸಿ ಬಾಯಿ ಎಂದು ಕರೆಯುತ್ತಿದ್ದರು ತಿಕ್ಕುತ್ತಿದ್ದಳು ಅವಳ ಆತ್ಮ ಪರಿಶುದ್ಧವಾಗಿತ್ತು ಅವಳು ಬಾಬಾ ಅವರನ್ನು ತಪ್ಪಿಕೊಂಡು ಅವರ ಹೊಟ್ಟೆಯನ್ನು ತಿಕ್ಕಹತ್ತಿದ್ದಳು ಹೀಗೆ ತಿಕ್ಕುತ್ತಿರುವಾಗ ಹೊಟ್ಟೆ ಮತ್ತು ಬೆನ್ನು ಸೇರಿಕೊಂಡು ಒಂದೇ ಸಮನಾದವು ಎಡಭಾಗದಲ್ಲಿದ್ದ ಚಿಂಚಣಿಕರ್ ಅಲುಗಾಡದೆ ನಿಂತಿದ್ದನು ತಿಕ್ಕುವ ರಭಸದಲ್ಲಿ ಮಾವಾಸಿ ಬಾಯಿಯ ಮುಖ ಅತ್ತಿತ್ತ ಹೊರಳಾಡುತ್ತಿತ್ತು ಹೀಗೆ ಸೇವೆ ಮಾಡುತ್ತಿದ್ದಾಗ ಬಾಯಿಯ ಮುಖವು ಅಣ್ಣ ಅವರ ಮುಖಕ್ಕೆ ತಗುಲಿತ್ತು ಆಗ ಅವಳು ಈ ಅಣ್ಣ ಬಹಳ ತುಂಟ ನನಗೆ ಮುತ್ತಿಡಲು ಪ್ರಯತ್ನಿಸುತ್ತಿದ್ದಾನೆ ಮುದುಕನಾಗಿದ್ದಾನೆ ಇವನಿಗೆ ಸ್ವಲ್ಪವೂ ನಾಚಿಕೆ ಇಲ್ಲ ಎಂದು ಟೀಕಿಸಿದಳು ಇದನ್ನು ಕೇಳಿ ಅಣ್ಣ ಕೋಪಗೊಂಡು ನೀನು ನನಗೆ ತುಂಟನೆಂದಿಯಾ ನಾನೇನೋ ಅಷ್ಟು ಮೂರ್ಖನೋ ನೀನು ಕಾಲು ಕೆದರಿ ಜಗಳವಾಡುತ್ತಿರಿ ಎಂದನು ಅಲ್ಲಿ ನೆರೆದವರೆಲ್ಲರೂ ಈ ಹಾಸ್ಯವನ್ನು ನೋಡಿ ಆನಂದಿಸುತ್ತಿದ್ದರು ಬಾಬಾ ಮಾತ್ರ ಇಬ್ಬರನ್ನು ಸಮಭಾವದಿಂದ ಕಾಣುತ್ತಿದ್ದು ಅವರು ಇಬ್ಬರನ್ನು ಸಮಾಧಾನ ಪಡಿಸಲೇ ಆಗ ಅವರು ಪ್ರೀತಿಯಿಂದ ಓ ಅಣ್ಣ ಅನಾವಶ್ಯಕವಾಗಿ ಯಾಕೆ ಈ ಜಗಳ ತಾಯಿಯು ಮಗನನ್ನು ಮುತ್ತಿಡುವುದರಲ್ಲಿ ತಪ್ಪೇನು ನನಗರ್ಥವಾಗುವುದಿಲ್ಲ ಅದರಲ್ಲಿ ಪಾಪವೇನಿದೆ ಎಂದರು ಇದನ್ನು ಕೇಳಿ ಇಬ್ಬರು ಸಮಾಧಾನ ಹೊಂದಿದರು ಭಕ್ತರ ಅಧೀನ ಬಾಬಾ ಮತ್ತು ಭಕ್ತರು ತಮ್ಮನ್ನು ಮನಬಂದಂತೆ ಆರಿದಿಸಲು ಅನುಮತಿ ನೀಡಿದರು ಯಾರು ಈ ವಿಷಯದಲ್ಲಿ ಹಸ್ತಕ್ಷೇಪ ಮಾಡಲಾಗುತ್ತಿರಲಿಲ್ಲ ಒಂದು ಉದಾಹರಣೆಯನ್ನು ಕೊಡುವುದಾದರೆ ಇನ್ನೊಂದು ಸಂದರ್ಭದಲ್ಲಿ ಮಾವಾಸಿ ಬಾಯಿ ಬಾಬಾ ಅವರ ಹೊಟ್ಟೆಯನ್ನು ತಿಕ್ಕುತ್ತಿದ್ದರು ಅವಳ ಉಜ್ಜುವ ರಭಸವನ್ನು ನೋಡಿ ಎಲ್ಲರೂ ಗಾಬರಿಗೊಂಡಿದ್ದರು ಆಗ ಅವರು ಓ ತಾಯಿ ಸ್ವಲ್ಪ ಜಾಗರೂಕರವಾಗಿ ಹೊಟ್ಟೆ ತಿಕ್ಕಿರಿ ಇಲ್ಲದಿದ್ದರೆ ನೀವು ಬಾಬಾ ಅವರ ಕರುಳುಗಳನ್ನು ಕೇಳುವಿರಿ ಎಂದರು ಇದನ್ನು ಕೇಳಿ ಬಾಬಾ ಕೂಡಲೇ ಆಸನದಿಂದ ಎದ್ದು ತಮ್ಮ ಸಟಕಾ ನೆಲಕ್ಕೆ ಹೊಡೆದರು ಕೋಪದಿಂದ ಅವರು ಕಣ್ಣುಗಳು ಕೆಂಪಾದವು ಅವರು ಸಟಕ ತೆಗೆದುಕೊಂಡು ಒಂದು ತುದಿಯನ್ನು ತಮ್ಮ ಹೊಟ್ಟೆಗೂ ಮತ್ತೊಂದು ತುದಿಯನ್ನು ಕಂಬಕ್ಕೂ ಒರಗಿಸಿ ಬಲವಾಗಿ ಒತ್ತಲಾರಂಭಿಸಿದರು ಎರಡು ಅಡಿ ಉದ್ದವಾಗಿ ಇದ್ದಿರುವ ಆ ಸಟಕ ಬಾಬಾ ಅವರ ಹೊಟ್ಟೆಯೊಳಗೆ ಪೂರ್ತಿ ನಾಟಿತು ಇದನ್ನು ಕಂಡ ಜನರು ಗಾಬರಿ ಇಮ್ಮಡಿಯಾಯಿತು ಯಾರಿಗೂ ಬಾಬಾ ಅವರ ಹತ್ತಿರ ಹೋಗುವ ಧೈರ್ಯವಿರಲಿಲ್ಲ ಬಾಬಾ ಅವರ ಕ್ಷೇಮವನ್ನು ಗಮನದಲ್ಲಿಟ್ಟುಕೊಂಡಲೇ ಇತರರು ಮಾವಾಸಿ ಬಾಯಿಗೆ ಜಾಗರೂಕರಾಗಿರಲು ಹೇಳಿದರು ಆದರೆ ಬಾಬಾ ಅದನ್ನು ಸಹಿಸಲಿಲ್ಲ ಹೀಗೆ ಅವರ ಸದುದ್ದೇಶವು ವಿಪತ್ತಿಗೆ ದಾರಿಯಾಯಿತು ಅರ್ಧಶ್ರವ ಶಾತ ಬಾಬಾ ಕೂಡಲೇ ಶಾಂತರಾಗಿ ಸಟಕ ತೆಗೆದು ತಮ್ಮ ಆಸನದಲ್ಲಿ ಕುಳಿತರು ಅಂದಿನಿಂದ ಭಕ್ತರು ಸಾಯಿಬಾಬಾ ಇತರರಿಂದ ಸೇವೆ ಮಾಡಿಸಿಕೊಳ್ಳುತ್ತಿರುವಾಗ ಮಧ್ಯ ಪ್ರವೇಶಿಸುವುದು ತಪ್ಪೆಂದು ಅರಿತರು ಈ ಭಕ್ತರ ಸೇವೆಯ ಬೆಲೆ ಮತ್ತು ಗುಣಗಳನ್ನು ಅಳೆಯುವ ಶಕ್ತಿ ಬಾಬಾ ಹೊರತಾಗಿ ಬೇರೆಯವರಲ್ಲಿ ಇರಲಿಲ್ಲ ಶ್ರೀ ಸಾಯಿ ಪ್ರಣಾಮ್ ಅಧ್ಯಾಯ ಇಪ್ಪತ್ನಾಲ್ಕು ಮುಕ್ತಾಯ